ನವಣೆನ ಚೆಜ್ಜ ಚೆಜ್ಜ ಅಂತ ಕೇಳ್ತಿದ್ರು. ಬೀಜ ಬೀಜೋಪಚಾರ ಇವೆರಡು ಖರ್ಚು ಬಿಟ್ಟರೆ ಇನ್ಯಾವುದೂ ಒಂದು ಹತ್ತು ಪೈಸಾ ನಾವು ಖರ್ಚು ಮಾಡಿಲ್ಲ ಇದಕ್ಕೆ. ಒಂದು ಗೇಣು ಮ್ಯಾಲೆ ನಾಲ್ಕು ಬಳು ತೆನಿ ಅದಾವೆ. ಇನ್ನು ಮೂವತ್ತು ವರ್ಷದಿಂದನೂ ನಾನು ಇದು ಹೊಲಕ್ಕೆ ಸರ್ಕಾರಿ ಗೊಬ್ಬರ ಬಳಸೋದೇ ಇಲ್ಲ. ನಮಸ್ಕಾರ, ನಾನು ಲಿಂಗಪ್ಪ ಮಂಗಳೂರು ಅಂತ, ಸ ಕುಷ್ಟಗಿಯವರು, ತಾಲೂಕಾ ಕುಷ್ಟಗಿ, ಕೊಪ್ಪಳ ಜಿಲ್ಲೆ. ಇದು ನಂದು ಹನ್ನೆರಡು ಎಕರೆ ಎರಿಭೂಮಿ. ಇಲ್ಲಿ ನಾನು ಬೀಜೋಪಚಾರ ಮಾಡಿ ಹನ್ನೆರಡು ಎಕರೆನೂ ನವಣೆ ಬಿತ್ತೀನಿ. ಹತ್ತು ಕೆ ಜಿ ಬೀಜ ಹೋಗ್ಯಾವ ಹನ್ನೆರಡು ಎಕರೆಗೆ, ಮತ್ತು ಒಂದು ಲೀಟ್ರ್ ಅದು ಬೀಜೋಪಚಾರ ಮಾಡಿ ಬಿತ್ತೀನಿ. ಇದಕ್ಕೆ ಆ ಬೀಜೋಪಚಾರ ಬಿಟ್ಟರೆ ಇನ್ನು ಬೀಜ ಬೀಜೋಪಚಾರ ಇವೆರಡು ಖರ್ಚು ಬಿಟ್ಟರೆ ಇನ್ನು ಯಾವುದೂ ಒಂದು ಹತ್ತು ಪೈಸಾ ನಾನು ಖರ್ಚು ಮಾಡಿಲ್ಲ ಇದಕ್ಕೆ. ಸುಮ್ಮನೆ ಎರಡು ಸಲ ಎಡೆ ಹೊಡೆದೀನಿ, ಅದ್ರ ಮುಂದೆ ಮತ್ತೇನೂ ಮಾಡಿಲ್ಲ. ಈ ನಮೂನೆ ಬಂದೈತೆ ಹೈಟು. ಇಷ್ಟು ದ ಕಿ ಒಂದು ಗೇಣು ನಾಲ್ಕು ಬೆಳ್ಳು ತೆನಿ ಅದಾವೆ, ಒಂದು ಗೇಣು ಮ್ಯಾಲೆ ನಾಲ್ಕು ಬೆಳ್ಳು ತೆನಿ ಅದಾವೆ. ಇಷ್ಟು ತೆನಿ ಐತೆ, ಇಷ್ಟು ತೆನಿ ಐತೆ. ಇದು ಭಾರಿ ರೋಡ್ಗೆ ಸ ಭಾರಿ ಸುಪ್ರಸಿದ್ಧ ಆಗಿಬಿಟ್ಟೈತೆ. ಇದು ಎಲ್ಲಿ ತಂದ್ರಿ ಬೀಜ? ಇದು ತೆನಿ ಬಿಡೋದಕ್ಕಿಂತ ಮೊದಲಾಗ ಎಲ್ಲ ರೈತರು ನಿಂತು ನಿಂತು ನೋಡಿ ನವಣೆನ ಚೆಜ್ಜ ಚೆಜ್ಜ ಅಂತ ಕೇಳ್ತಿದ್ರು. ತೆನಿ ಬಿಟ್ಟ ಮೇಲೆ ಭಾಳ ಮಂದಿ ಗೊತ್ತಾಯಿತು ಇದು ನವಣಿ. ರೈತರು ನಿಂತು ನೋಡಿ ಕೇಳಿ ಹೋಗ್ತಾರೆ, ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ಹೋಗ್ತಾರೆ. ಇದು dr soil ಬಳಸಿರೋದ್ರಿಂದ ಇಷ್ಟು ಬಂತು ಅಂತ ನನ್ನ ಒಂದು ಅನಿಸಿಕೆ. ಮತ್ತು ಆರ್ಗ್ಯಾನಿಕ್ ಇದ್ರ ಪ್ರಕಾರ ನಾನು ಯಾವುದೇ ಸರ್ಕಾರಿ ಗೊಬ್ಬರ ಒಂದು ಇವತ್ತಲ್ಲ, ಇನ್ನು ಮೂವತ್ತು ವರ್ಷದಿಂದನೂ ನಾನು ಇದು ಹೊಲಕ್ಕೆ ಸರ್ಕಾರಿ ಗೊಬ್ಬರ ಬಳಸೋದೇ ಇಲ್ಲ, ಕೆಮಿಕಲ್ಸು ಹೊಡೆಯಾಗಿಲ್ಲ. ಮತ್ತು ಈ ಡಾಕ್ಟರ್ ಸಾಯಿಲು ಮತ್ತು ತಿಪ್ಪೆ ಗೊಬ್ಬರ ಇಂಥದ್ರ ಮೇಲೆ ಬಳಸೀನಿ. ಇದು ತನ್ನಷ್ಟಕ್ಕೆ ತಾನು ಬಹಳ ಬೆಳವಣಿಗೆ ಬಂತಿದೆ. ಆ ಬೀಜಕ್ಕೊಂದು ಒಂದು ಎರಡು ಕೆ ಜಿಗೆ ಏಳ್ನೂರು ರೂಪಾಯಿ ಇಷ್ಟು ಖರ್ಚಾಗೈತೆ. ಆಮೇಲೆ ಎರಡು ಸಲ ಎಡೆ ಹೊಡೆದೀನಿ. ಕನಿಷ್ಠ ಐವತ್ತು ಕ್ವಿಂಟಾಲ್ ಬರ್ತೈತೆ. ಐವತ್ತಕ್ಕಿಂತ ಕಡಿಮೆ ಅಂತೂ ಬರೋದಿಲ್ಲ, ಐವತ್ತರ ಮ್ಯಾಲೆ ಬರ್ಬೋದು ಅಂತ ಎಲ್ಲರೂ ಅನಿಸಿಕೆ ಪ್ರಕಾರ. ಆದರೆ ಇದು ಇನ್ನೂ ಬೆಳೆ ಉತ್ತಮ ಇರೋದ್ರಿಂದ ಆರು ಕ್ವಿಂಟಾಲು ಐದು ಕ್ವಿಂಟಾಲು ಹಿಂಗೆ ಬಂದ್ರೆ ಅಂದರೆ ಹೆಚ್ಚಿಗೆ. ನವಣೆ ರೇಟ್ ಈಗ ಸದ್ಯದ ಬೇಕು ಜಾಸ್ತಿ ಐತ್ರಿ, ಏಳು ಸಾವಿರದ ಎಂಟುನೂರು ಐತಿ ಇವತ್ತು. ಐವತ್ತು ಕ್ವಿಂಟಾಲ್ ಮಾಡಿದ್ರು ನಾಲ್ಕು ಸಾವಿರ ರೂಪಾಯಿದಾಗ ಮಾಡಿದ್ರು ಎರಡು ಲಕ್ಷ ರೂಪಾಯಿದ ಬೆಳೆ ನಿವ್ವಳ. ಆಮೇಲೆ ಇದು ಒಂದು ಲಕ್ಷ ರೂಪಾಯಿದ್ದು ಹುಲ್ಲು ಆಗ್ತೈತಿ. ಬೆಳೆ ಆರೋಗ್ಯಕರವಾಗಿ ಬರ್ತೈತಿ, ಯಾವುದೇ ರೋಗ ರುಜಿಗಳು ಬರೋದಿಲ್ಲ. ನಾವು ಆರ್ಗ್ಯಾನಿಕ್ದಿಂದ ಮಾಡೋದ್ರಿಂದ ರೋಗ ರುಜಿಗಳಂತೂ ಪೂರಾ ಕಣ್ಣೆತ್ತಿ ನೋಡೋದಿಲ್ಲ. ಈ ಕಡೆ ಭೂಮಿಯಾಗ ನಾವು ಸರ್ಕಾರಿ ಗೊಬ್ಬರ ಹಾಕಿದ್ವಿ ಅಂದರೆ ಅದು ತಡ್ಕೊಳೋದಿಲ್ಲ.
ತಕ್ಷಣ ಬೇಕು ಅನ್ನಿಸ್ತೈತೆ.
ಹೌದು.
ಇದು ಏನಾಗುತ್ತಲ್ಲ, ನಾಲ್ಕು ದಿವ್ಸ ತಡ ಆದರೂ ಮಳೆಗಾಲ ತಡ ಆದರೂ ತಡ್ಕೊತೈತೆ. ಈಗ ಒಂದು ಹದಿನೈದು ದಿವಸದಿಂದ ಮಳೆ ಹೋಗ್ಬಿಟ್ಟಿತ್ತು, ಎರಿ ಬೀಡಿ ಬಂದ್ಬಿಟ್ಟಿತ್ತು.
ಹ್ಞೂ ಹೌದು.
ಅವಾಗ ನಾನು ಇದು ಹೋಗುತ್ತೆ ಬಿಡಪ್ಪ ಜೋಳ ಆತು ಅಂದ್ಕೊಂಡೆ. ಈಗ ಸದ್ಯ ಒಳ್ಳೆ ಬೆಳೆಸೈತ್ರಿ. ಇನ್ನು ಹದಿನೈದರಿಂದ ಇಪ್ಪತ್ತು ದಿವಸ, ಈಗ ಎರಡು ತಿಂಗಳ ಹನ್ನೆರಡು ದಿವಸ ಆಗೈತೆ. ಮೂರು ತಿಂಗಳ ಮೂರುವರೆ ತಿಂಗಳದೊಳಗೆ ಮಾರ್ಕೆಟ್ಗೆ ಹೋಗ್ಬಿಡ್ತೈತಿ.
ಹಾಂ ಹೌದು.
ಇಂಥ ಸಿರಿಧಾನ್ಯಗಳನ್ನು ಸಾಧ್ಯ ಆದಷ್ಟು ರೈತರು ಬೆಳೀಲಿ ಅಂಥೇಳಿ ನಾನು ಎಲ್ಲ ರೈತರಿಗೂ ಬೇಡ್ಕೊಳ್ತೀನಿ. ನವಣೆ ಇಳುವರಿ ಬರೋದಲ್ಲ ಅಂಥೇಳಿ, ಯಾಕೆ ಇಳುವರಿ ಬರೋಲ್ಲ ಅಂದ್ರೆ ಅವು ಬೀಜೋಪಚಾರ ಮಾಡಲ್ಲ, ಸರ್ಕಾರಿ ಗೊಬ್ಬರ ಹಾಕಿಬಿಡ್ತಾರೆ. ಹೀಗಾಗಿ ಅವು ಇಳುವರಿ ಕಡಿಮೆ ಆಗಿಬಿಡ್ತಾವೆ. ಬಂಡೆ ನೆಲ ಅನ್ನೋದು ಬಂಡೆ ಆಗಿಬಿಡ್ತೈತೆ. ಸ್ವಲ್ಪ ಎಂಟು ದಿನ ಮಳೆ ಹೋದ್ರೆ ಸಾಕು, ಅದು ಆಗಲೇ ಒಣಗಕ್ಕೆ ಹತ್ತೈತೆ.
ಒಣಗಿ
ಯಾಕಂದ್ರೆ ಕೆಳಗೆ ರಾಸಾಯನಿಕ ಗೊಬ್ಬರ ಐತೆ, ಮ್ಯಾಲೆ ಮಳೆ ಇಲ್ಲ, ಅದು ಒಣಗಕ್ಕೆ ಹತ್ತೈತೆ. ಇದು ಆರ್ಗ್ಯಾನಿಕ್ದಿಂದ ಬೆಳೆಯೋದ್ರಿಂದ ಇದಕ್ಕೆ ಅಷ್ಟು ಅರ್ಬಿಟ್ಟು ಇಡೋದಲ್ಲ, ಬೆಳೆಗೆ ನೀರು ಬೇಕು ಬೇಕು ಅಂತ ಅರ್ಬಿಟ್ಟು ಇಡೋದಿಲ್ಲ.
ಬಿಡಲ್ಲ. ಸಿರಿಧಾನ್ಯ ಬೆಳೆಗೆ ರಾಸಾಯನಿಕ ಅವಶ್ಯಕತೆ ಇಲ್ಲ.
ಆ ಉದ್ದೇಶದಿಂದ ಈ ಸಿರಿಧಾನ್ಯನೂ ಬೆಳೆದಂಗೆ ಆಯಿತು, ನಮ್ಮ ದನಕರುಗಳಿಗೆ ಒಟ್ಟು ಮೇವಾತು. ನಮ್ಮ ದನ ಇಲ್ಲ ಅಂದ್ರೆ ಮಂದಿಗಾರ ಕೊಡ್ತೀವಲ್ಲ, ಅದು ಪುಕ್ಸಟ್ಟೆ ಕೊಡೋದಲ್ಲ, ರೊಕ್ಕ ಕೊಟ್ಟು ಕೊಡ್ತೀವಿ.
ಹೌದು.
ನಮ್ಗೆ ಎರಡೂ ಬೆಳೆ ಬಂದವು. ಆಮೇಲೆ ಖರ್ಚಿಲ್ಲ.
ಖರ್ಚಿಲ್ಲ, ಟೆನ್ಷನ್ ಇಲ್ಲಲ್ರಿ, ಏನಿಲ್ಲ.
ರಾ ಬಿತ್ತಬೇಕು ಬಿತ್ತಬೇಕು ರಾಶಿ ಮಾಡ್ಕೋಬೇಕು.
ರಾಶಿ ಮಡ್ಗ್ಯಾವ ರಾಗಿ
ಒಮ್ಮೆಲೆ ಎರಡು ಸಲ ಎಡೆ ಓಡಿಸ್ಬೇಕು. ಕಸ ತೆಗಿಬೇಕು ಅನ್ನೋಂಗಿಲ್ಲ, ಕ ಕಡ್ಡಿ ತೆಗಿಬೇಕು ಅನ್ನೋಂಗಿಲ್ಲ. ಎರಿ ಭೂಮಿ ಒಳಗೆ ಮಸಾಲೆಗಾದ್ರೆ ಸ್ವಲ್ಪ ಕಸದ ಕಾಲ ಸ್ವಲ್ಪ ಖರ್ಚು ಬರ್ತೈತೆ, ಯಾಕಂದ್ರೆ ಕಸ ಬೀಳ್ತಾವಲ್ಲೇ, ಮಳೆಗಾಲನೂ ಜಾಸ್ತಿ ಬೇಕು.
ಬರ್ತ. ಹೌದು.
ಇದು ನಮ್ಮ ಎರಿ ಭೂಮಿಗಂತೂ ಭಾರಿ ಯೋಗ್ಯ ಐತೆ ಅಂತ ನನ್ನ ಅನಿಸಿಕೆ. ರೈತರು ಇದನ್ನು ಉಪಯೋಗ ತಗೋಬೇಕು ಅಂತ ನನ್ನ ಅಭಿಲಾಷೆ.